ಏಜ್ ಅಷ್ಟಾಗಿ ನನಗೂ ಅವನಿಗೂ ಏಜ್ ಅಂತರ ಅಂಥದ್ದೇನಿಲ್ಲ. ಆದರೆ ಸಿನಿಮಾದಲ್ಲಿ ಲೆಕ್ಕ ಹಾಕಿದಾಗ ಒಟ್ಟಿಗೆ ಬಂದು ಅಂತಲೂ ಹೇಳ್ಬೋದು. ಯಾಕೆಂದರೆ ಭೂತಯ್ಯನ ಮಗ ಅಂತೂ ಟೈಟ್ ಇಟ್ಟಾಗ ಭಾಳ ಜನ ಅದಕ್ಕೆ ರಾಗ ಎತ್ತಿದ್ರು. ತುಂಬ ನಾಲ್ಕು ಜನ ಘಟಾನುಘಟಿಗಳೇ ಸಿಕ್ಕಿದ್ರು. ಕೋರ್ಸ್ ರಾಜ್ಕುಮಾರ್ ಅವರ ತಮ್ಮ ವರದರಾಜನ್ ಅವರು, ಅವರು ಕೂಡ ಅದಕ್ಕೆ ಪಾರ್ಟ್ನರು. ನನ್ನ ಮೊದಲನೇ ಚಿತ್ರದಲ್ಲಿ ಮಾಡುವಾಗ ಅಣ್ಣ ಅವರು ನೂರ ಅರವತ್ತಾರು ಪಿಕ್ಚರ್ಲಿ ಅಭಿನಯಿಸಿದ್ರು. ವಿಷ್ಣುದು ಏನು ಇನ್ನೂ ಒಂದು ಎರಡು ಮೂರು ಆದ ಮೇಲೆ ಬಂದಿರೋದು. ಆಮೇಲೆ ರಾಜ್ಕುಮಾರ್ ಜೊತೆ ಹೀರೋಯಿನ್ ಪಾರ್ಟ್ ಮಾಡಿದವರು. ನನಗೆ ಬುದ್ಧಿ ತಿಳಿದಂಗೆ ಧೂಮಕೇತು ಅನ್ನೋ ಚಿತ್ರದಲ್ಲಿ ಅವರೇ ಬಹುಶಃ ನಾಯಕಿಯಾಗಿರ್ಬೋದು. ಮುಂದಿನ ಪಿಕ್ಚರ್ ಯಾರು ಮಾಡಿದ್ರು ಅವ್ರು ನನ್ನ ಕರೀಲಿ. ಯಾವಾಗಲೂ ಅಷ್ಟೇ, ಸಿನಿಮಾದಲ್ಲೇ ಒಂದು ಪಿಕ್ಚರ್ ಚೆನ್ನಾಗಿ ಮಾಡ್ತು ಅಂದ್ರೆ ಒಂದು ಸತಿ ಕರೀತಾರೆ, ಆಮೇಲೆ ಬಿಟ್ಟೇ ಬಿಡ್ತಾರೆ. ನಾನು ವಿಷ್ಣು ಅವ್ರನ್ನ ಇಟ್ಕೊಂಡೇ ನಿರ್ಮಾಣ ಮಾಡಬೇಕು ಅಂತಿದ್ದೆ ಒಂದು ಪಿಕ್ಚರ್. ಅವ್ರನ್ನ ಹೋಗಿ ಡೇಟ್ ಕೇಳಿದೆ. ಅವ್ರು ಯಾಕೋ ಅವರು ಅವರು ಅವ್ರ ಬ್ರದರ್ಗಳು ಸ್ವಲ್ಪ ಹೊಂದಾಣಿಕೆ ನನಗೆ ಸರಿ ಹೋಗಲಿಲ್ಲ. ತುಂಬ ಕಾರಣಗಳು, ಆಮೇಲೆ ಅಷ್ಟೊಂದು ಸಿನಿಮಾ ಮಾಡಿದ್ದೀನಿ ಅನ್ನೋದು ಜಂಬ ಆಗಲಿ ದುರಹಂಕಾರ ಆಗಲಿ ನನಗೇನಿಲ್ಲ. ಅದು ಹೆಂಗೋ ನಡೆದೋಯ್ತು ಅಂತ ಮಾತ್ರ ಹೇಳಬಲ್ಲೆ. ಒಂದೇನು ಅಂತ ಹೇಳಿದ್ರೆ, ನನಗೆ ಅವರು ಬಹಳ ಭಾಳ ಬೇಕಾದವರು ಅಂತ ಹೇಳ್ಬೋದು. ಬೇಕಾದವರು ಅಂದರೆ ಎಲ್ಲರೂ ಬೇಕಾದವರೇ. ಬಟ್ ಒಂದೇನು ಅಂದರೆ ಒಂದು ಸ್ವಲ್ಪ ಏಜ್ ಅಷ್ಟಾಗಿ ನನಗೂ ಅವನಿಗೂ ಏಜ್ ಅಂತರ ಅಂಥದ್ದೇನಿಲ್ಲ. ಆದರೆ ಸಿನಿಮಾದಲ್ಲಿ ಲೆಕ್ಕ ಹಾಕಿದಾಗ ಒಟ್ಟಿಗೆ ಬಂದು ಅಂತಲೂ ಹೇಳ್ಬೋದು. ಯಾಕೆಂದರೆ ನಾನಿನ್ನೂ ಡೈರೆಕ್ಟ್ರ್ ಆಗದೇ ಇದ್ದಾಗ, ಅಂದರೆ ನಾನು ಡೈರೆಕ್ಟರ್ ಆಗದೇ ಇದ್ದಾಗ ಕಳ್ಳ ಕುಳ್ಳ ಪಿಕ್ಚರು ಅಸೋಸಿಯೇಟಾಗಿ ಕೆಲಸ ಮಾಡ್ತಿದ್ದಾಗ ಅದರಲ್ಲಿ ವಿಷ್ಣು ಅವರೂ ಅಭಿನಯಿಸಿದ್ರು. ಅದಕ್ಕಿಂತ ಮುಂಚೆ ವಿಷ್ಣು ಅವರು ಯಾರ ಜೊತೆ ಕೆಲಸ ಮಾಡಿದ್ದು ನಾನು ಯಾವ ಸಿನಿಮಾ ಅಂತ ಹೇಳಿದ್ಬೇಕು ಅಂತ ಕಾಣಿಸುತ್ತೆ. ಇಲ್ಲದೇ ಇದ್ರೂ ಹೇಳ್ತೀನಿ. ಅದಕ್ಕೆ ಏನಂತೆ, bhutayyana maga ayyu ಸಿನಿಮಾ ಅದು ನನ್ನ ನನ್ನ ಮೊದಲನೇ ಸಿನಿಮಾ ವಿಷ್ಣು ಜೊತೆ. ಬಹಳ ಚೆನ್ನಾಗಿ ಅಭಿನಯಿಸಿದ್ರು ಅವರು. ಅದರಲ್ಲಿ ಅವಾಗ ತಾನೇ ಹೆಚ್ಚು ಕಮ್ಮಿ ಮೂರು ನಾಲ್ಕು ಸಿನಿಮಾ ಆಗಿರಬೇಕು ಅಂತ ಕಾಣಿಸುತ್ತೆ ವಿಷ್ಣು ಅವರು ಅಭಿನಯಿಸಿ. ಸೊ bhutayyana maga ayyu ಒಂದು ಒಳ್ಳೆ ಅವಕಾಶ ಸಿಕ್ತು ಅವ್ರಿಗೆ. ಅದರಲ್ಲಿ ಜೊತೆಗೆ ಲೋಕೇಶ್ ಕೂಡ ಇದ್ದರು. ಒಳ್ಳೆ ತಾರಾ ತಾರಾಗಣ ಚೆನ್ನಾಗಿತ್ತು. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಕಥಾ ಕಥಾವಸ್ತು ತುಂಬ ಚೆನ್ನಾಗಿತ್ತು. ನಾವು ಇಟ್ಟಿರೋದಕ್ಕೆ bhutayyana maga ayyu ಅಂತ. bhutayyana maga ayyu ಅಂತೂ ಟೈಟ್ ಇಟ್ಟಾಗ ಭಾಳ ಜನ ಅದಕ್ಕೆ ರಾಗ ಎತ್ತಿದ್ರು. bhutayyana maga ayyu ಅಂತ ಅದೇನೋ ಡೆವಿಲ್ ಪಿಕ್ಚರಾ, ಭೂತ ಪಿಕ್ಚರಾ? ಇಲ್ಲ ಇಲ್ಲ, ಭೂತ ಅಂತ ಸುಮ್ಮನೆ ಹೆಸರದು. ಭೂತಾಯ ಭೂತಯ್ಯ ಅನ್ನೋನು ಒಬ್ಬ ಇವನು ಒಂದು ಹೆಸರು, ಆದ್ರೆ ಅವನ ಮಗ ಅಯ್ಯು ಅಂತ ಅಷ್ಟೇ. ಅದೇ ಪಿಕ್ಚರು, ಅಪ್ಪ ಮಗನ ಪಿಕ್ಚರ್ ಕತೆ ಇದು ಅಂತ ಹೇಳಿದ್ರು. ಆದರೆ ಆ ಟೈಟ್ಲ್ ಚೆನ್ನಾಗಿದೆ ಅಂತ ಒಬ್ಬರೇ ಒಬ್ಬರು ಹೇಳಿದ್ರು, ಒಬ್ಬ ಲೇಡಿ. ಅವರು ಯಾರು ಅಂತ ಹೇಳಿದ್ರೆ ಜೈಗೋಪಾಲ್ ಹೆಂಡತಿ, I think Lali Lalitha ಅವರು ಅಂತ ಕಾಣಿಸುತ್ತೆ. ಅವ್ರು ಹೇಳಿದ್ರು ಈ ಟೈಟ್ಲ್ ತುಂಬ ಚೆನ್ನಾಗಿದೆ, ಇದು ಒಂದು ಹೊಸದಾಗಿದೆ, ನಾವೆಲ್ಟಿ ಆಗಿದೆ, ಆದ್ದರಿಂದ ಈ ಟೈಟ್ಲ್ ಚೇಂಜ್ ಮಾಡಿಬಿಡಿ ಸರ್, ಇದೇ ಇರಲಿ ಅಂತ ಹೇಳಿದ್ರು. ಸೊ ನಾವು ಯೋಚನೆ ಮಾಡೋದು, ಯಾಕೆಂದರೆ ಈ ಇದು ಗೋರೂರು ರಾಮಸ್ವಾಮಿ ಅಯ್ಯಂಗಾರವರ ಒಂದು ಚಿಕ್ಕ ಕತೆ. I think ಇದು ವೈಯಾರೆ ಅನ್ನೋ ಕಥಾ ಪುಸ್ತಕದ ಸಂಕಲನದಲ್ಲಿ ಇದನ್ನು ಒಂದು ಹೆಕ್ಕಿ ತೆಗೆದಿದ್ದು, ಒಂದು ನಾಲ್ಕು ಪೇಜ್ ಅದು.
ಸೊ ಅದನ್ನು ನೋಡಿದು, ಕತೆ ನೋಡಿದು, ಕತೆ ತುಂಬ ಚೆನ್ನಾಗಿತ್ತು. ಸೊ ಅದರಿಂದ ಅದನ್ನು ಅದನ್ನು ಆಯ್ಕೆ ಮಾಡಿದ್ರು. ಆಮೇಲೆ ಸ್ಟೋರಿ ರೈಟ್ಸ್ ತೊಗೊಂಡು ಆಮೇಲೆ ಅದನ್ನು ನಿರ್ಮಾಣ ಮಾಡೋಕ್ಕೆ ಕೋರ್ಸ್ ತುಂಬ ನಾಲ್ಕು ಜನ ಘಟಾನುಘಟಿಗಳೇ ಸಿಕ್ಕಿದ್ರು. ಒಂದು ರವಿಚಂದ್ರನ್ ಅವ್ರ ತಂದೆ, ಈಗ ಈಗಿನ ರವಿಚಂದ್ರನ್ ಅವ್ರ ತಂದೆ ವೀರಸ್ವಾಮಿಗಳು ಅಂತ, ಅವ್ರು ಈಗ ಈಗ ನಮ್ಮಿಂದ ದೂರ ಹೊರಟೋಗಿದ್ದಾರೆ. ತುಂಬ ಪವರ್ಫುಲ್ ಪ್ರೊಡ್ಯೂಸರ್ ಅಂತ ಹೇಳ್ಬೋದು ಅವರು. ಆಮೇಲೆ ಜೊತೆಗೇನೆ ಇನ್ನೊಬ್ಬರು ಚಂದೂಲಾಲ್ ಜೈನ್ ಅಂತ ಒಬ್ಬರು ಇದ್ದರು, ಅವರು ಕೂಡ ಪ್ರೊಡ್ಯೂಸರ್ಗಳೇ, ಅವರು ಬೇಕಾದ ಪಿಕ್ಚರ್ ತೆಗೆದಿದ್ದಾರೆ. ಆಮೇಲೆ ರಾಜ್ಕುಮಾರ್ ತಾಯಿ ದೇವರು ತೆಗೆದ ಪಿಕ್ಚರ್, ಅವರು ಬೇಕಾದ ಪಿಕ್ಚರ್ಗಳು ತೆಗೆದಿದ್ದಾರೆ, ಅವರೊಬ್ಬರು. ಆಮೇಲೆ ಕೋರ್ಸ್ ರಾಜ್ಕುಮಾರ್ ಅವರ ತಮ್ಮ ವರದರಾಜನ್ ಅವರು, ಅವರು ಕೂಡ ಅದಕ್ಕೆ ಪಾರ್ಟ್ನರು. ವರದಪ್ಪನವರು, ಅದು ವರದರಾಜ್ ಅಂದರೆ ವರದಪ್ಪನವರು ಅಂತ. ಅವರು ಕತೆಗಳಲ್ಲಿ ಕತೆ ಕೇಳ ಕೇಳೋದ್ರಲ್ಲಿ, ಕತೆ ಹೆಣೆಯೋದ್ರಾಗಲಿ, ಕತೆ ಇಂಪ್ರೂವ್ ಮಾಡೋದಾಗಲಿ ಅಥವಾ ಸ್ಕ್ರೀನ್ ಪ್ಲೇಗಾಗಲಿ ಅದಕ್ಕೆ ಅವ್ರು ಬಹಳ ಚೆನ್ನಾಗಿ ಹೆಲ್ಪ್ ಮಾಡ್ತಾಯಿದ್ರು. ನಾನು ಕೆಲವು ಹಿಂದೆ ಪಿಕ್ಚರ್ಗಳೆಲ್ಲ ನೋಡಿದ್ದೀನಿ, ಅದರಲ್ಲೆಲ್ಲ ಅವ್ರು ಭಾಳ ಹೆಲ್ಪ್ ಮಾಡ್ತಾಯಿದ್ರು. ಕಥಾ ವಸ್ತುನ ಹೆಂಗೆ ಬೇಕು, ಯಾವ ಥರ ಬೇಕು, ಯಾವ್ದು ಚೆನ್ನಾಗಿದೆ ಅನ್ನೋದೆಲ್ಲ ಅಂತ ಒಂಥರ ತೂಕ ಹಾಕಿ ಹೇಳೋರು ಅವರು. ಅವರು ಕೂಡ ಅದಕ್ಕೆ ಪಾರ್ಟ್ನರು. ಆಮೇಲೆ ಮುಖ್ಯವಾಗಿ ಡೈರೆಕ್ಟರ್ ಸಿದ್ಧಲಿಂಗಯ್ಯನವರು ಕೂಡ ಪಾರ್ಟ್ನರು. ಸೊ ಈ ನಾಲ್ಕು ಜನ ಸೇರಿಕೊಂಡಿದ್ದಾನೆ bhutayyana maga ayyu ಪ್ರಾರಂಭ ಮಾಡಿದ್ರು. ತುಂಬ ಅಚ್ಚುಕಟ್ಟಾಗಿ ಮೂಡಿ ಬಂದ ಸಿನಿಮಾ. ಸೊ ಅದು ಆವಾಗ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು. ಆಮೇಲೆ ವಿಷ್ಣು ಅವರು ಅವರು ಒಬ್ಬ ಪಾಪ್ಯುಲರ್ ಆ್ಯಕ್ಟರು. ಆಮೇಲೆ ಅವ್ರು ಬೆಳೆದ್ರು ಬಿಡಿ, ತುಂಬ ಚೆನ್ನಾಗಿ ಬೆಳೆದ್ಬಿಟ್ರು ವಿಷ್ಣು ಅವರು. ಯಾಕೆಂದ್ರೆ ಮೇಲಿಂದ ಮೇಲೆ ಒಳ್ಳೆ ಕತೆಗಳು ಸಿಗ್ತಾಯಿತ್ತು, ಆಮೇಲೆ ಪಾತ್ರಗಳು ಸಿಗ್ತಾಯಿತ್ತು, ನಿರ್ಮಾಣಗಳು ಚೆನ್ನಾಗಿರ್ತಿತ್ತು. ಅದರಿಂದ ಅವರು ಹಾಗೆ ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾಯಿದ್ರು. ಒಂದು ಕ ಒಂದು ಕಡೆ ರಾಜ್ಕುಮಾರ್ ಇದ್ದರು, ಆಮೇಲೆ ಭಾಳ ಜನ ಇದ್ದರು, ಶ್ರೀನಾಥ್ ಇದ್ದರು, ಆಮೇಲೆ ಉದಯ್ ಕುಮಾರ್ ಅವ್ರು ಎಲ್ಲ ಭಾಳ ದೊಡ್ಡ ದೊಡ್ಡ ನಾಯಕರು ಇದ್ದರು. ಇವರು ಬಂದರು, ಇವರು ಬೆಳೆದ್ರು. ಆಮೇಲೆ ರಾಜ್ಕುಮಾರ್ ಅವರು ಭಾಳ ದೊಡ್ಡ ನಟರು. ಸೊ ಅವರ ತುಂಬ ವಿಪರೀತ ವಿಪರೀತ ಪಿಕ್ಚರ್ ಮಾಡಿದ ನಟರವರು. ಅವ್ರ ಮುಂದೆ ಇವರು ಕೂಡ ಮುಂದೆ ಬಂದರು. ಹಾಗೂ ಹೀಗೂ ಕೂಡ I think ಅಣ್ಣ ಅವರ ಯಾಕೆಂದರೆ ನಾನು ನನ್ನ ಮೊದಲನೇ ಚಿತ್ರದಲ್ಲಿ ಮಾಡುವಾಗ ಅಣ್ಣ ಅವರು ನೂರ ಅರವತ್ತಾರು ಪಿಕ್ಚರ್ಲಿ ಅಭಿನಯಿಸಿದ್ರು ಅಂತ ನಾನು ಹೇಳಿರಬೇಕು ಅಂತ ಕಾಣಿಸುತ್ತೆ. ಸೊ ನಂದು ಅದ್ರಲ್ಲಿ ನೂರ ಅರವತ್ತಾರು ಅಂದರೆ ವಿಷ್ಣುದು ಏನು ಇನ್ನೂ ಒಂದು ಎರಡು ಮೂರು ಆದಮೇಲೆ ಬಂದಿರೋದು. ಸೊ ನಾನು ನೂರ ಅರವತ್ತೆಂಟು ನೂರ ಅರವತ್ತೊಂಬತ್ತು ಏನೋ ಸಮಥಿಂಗ್ ಲೈಕ್ that. So ಆ ಥರ ವಿಷ್ಣುನ ಜೊತೆ ನಾನು ಬೆಳ್ಕೊಂಡು ನಾನು ಪ್ರಾರಂಭ ಮಾಡಿದೆ. ಆದರೆ ನಾನು ಮೊದಲು ಪ್ರಾರಂಭ ಮಾಡಿದ್ದ ಚಿತ್ರ ಒಂದು ಎಂದು ಎರಡು ಚಿತ್ರ ಅಣ್ಣವ್ರದ್ದು ಮಾಡಿದ್ಮೇಲೆ ಮೂರನೇ ಚಿತ್ರ ನನಗೆ ವಿಷ್ಣು ಅವ್ರದ್ದೇ ಸಿಕ್ತು. ಅದಕ್ಕೆ ನಾವೊಂದು ಟೈಟ್ಲ್ ಇಟ್ಟಿದ್ದು ಅಸಾಧ್ಯವೇ ಅಂತ. ಆ ಪಿಕ್ಚರು ಚೆನ್ನಾಗಿ ಹೋಯ್ತು. ಚೆನ್ನಾಗಿ ಅದು ಉದಯ್ ಚಂದ್ರಿಕಾ ಅನ್ನೋ ಲೇಡಿ ಪ್ರೊಡ್ಯೂಸರ್ ಅವರು, ಉದಯ್ ಚಂದ್ರಿಕಾ ಬೇರೆ ಯಾರೂ ಇಲ್ಲ, ಅವರು ಕೂಡ ನಮ್ಮ ಕನ್ನಡದ ನಟಿ ನಾಯಕಿಯವರು ಕೂಡ. ಆಮೇಲೆ ರಾಜ್ಕುಮಾರ ಜೊತೆ ಹೀರೋಯಿನ್ ಪಾರ್ಟ್ ಮಾಡಿದವರು. ನನಗೆ ಬುದ್ಧಿ ತಿಳಿದಂಗೆ ಧೂಮಕೇತು ಅನ್ನೋ ಚಿತ್ರದಲ್ಲಿ ಅವರೇ ಬಹುಶಃ ನಾಯಕಿಯಾಗಿರ್ಬೋದು. ಆ ಥರ ಅವರು ಕೂಡ ಇದ್ದರು. ಅವರು ಕೂಡ ಏನು ಪಿಕ್ಚರ್ ಪ್ರೊಡ್ಯೂಸ್ ಮಾಡಬೇಕು ಅಂತ ಆಸೆಪಟ್ಟು ವಿಷ್ಣು ಅವ್ರನ್ನ ನಾಯಕನಾಗಿ ಹಾಕಿ ನನ್ನನ್ನು ಡೈರೆಕ್ಷನ್ಗೆ ತೊಗೊಂಡ್ರು. ಆಮೇಲೆ ನನಗೆ ಆ ನಿರ್ದೇಶನ ಕೊಟ್ಟು ಪಾರ್ಟ್ ಇದು ಕೊಟ್ಟ ಮೇಲೆ ನನಗೆ ಯಾವ ಥರದ್ದು ತೊಂದರೆ ಗಿಂದರೆ ಏನು ಮಾಡ್ತಿಲ್ಲ. ನನಗೇನು ಬೇಕು, ಏನು ಸೆಟ್ ಬೇಕು ಎಲ್ಲ ಹಾಕ್ಕೊಟ್ಟು ಹಾಕ್ಕೊಡ್ತಾಯಿದ್ರು. ಅದು ನನಗೇನು ಬೇಕೋ ಅದನ್ನು ಒದಗಿಸ್ತಾಯಿದ್ರು. ಸೊ ಪಿಕ್ಚರು ಕೂಡ ತುಂಬ ಅಚ್ಚುಕಟ್ಟಾಗಿ ಮೂಡಿ ಬಂತು. ಆಮೇಲೆ ಅವ್ರಿಗೆ ಲಾಭನೂ ಬಂತು ಲಾಭನೂ ಬಂತು. ಆಮೇಲೆ ಅವ್ರು ಮುಂದೆ ಪಿಕ್ಚರು ಕೂಡ ಮಾಡೋಕ್ಕೆ ಮುಂದೆ ಹೊರಟರು. ಮುಂದಿನ ಪಿಕ್ಚರ್ ಯಾರು ಮಾಡಿದ್ರು ಅವ್ರು ನನ್ನ ಕರೀಲಿ. ಯಾವಾಗಲೂ ಅಷ್ಟೇ, ಸಿನಿಮಾದಲ್ಲೇ ಒಂದು ಪಿಕ್ಚರ್ ಚೆನ್ನಾಗಿ ಮಾಡ್ತು ಅಂದ್ರೆ ಒಂದು ಸತಿ ಕರೀತಾರೆ, ಆಮೇಲೆ ಬಿಟ್ಟೇ ಬಿಡ್ತಾರೆ. ಸೊ ಅದರಿಂದ ಬಿಟ್ಟರೂ ಸಂತೋಷ, ಕರೆದ್ರೆ ಸಂತೋಷ. ಅದಕ್ಕೋಸ್ಕರ ಸಮೂ ಸಮತೋಲನದಲ್ಲಿ ಇರಬೇಕಾದ್ದು ನಮ್ಮ ಕರ್ತವ್ಯ. ಕರೀಲಿಲ್ಲ ಅಂತ ನಾವೇನು ಬೇಜಾರು ಮಾಡ್ಕೋಬೇಕಾಗಿಲ್ಲ. ಕರೆದಿದ್ರಲ್ಲ, ಅದಕ್ಕೆ ಸಂತೋಷ ಪಟ್ಕೋಬೇಕು. ನನ್ನ ವಿಷ್ಣು ಜೊತೆ ಪ್ರಯಾಣದಲ್ಲಿ ಬಹಳ ಚಿತ್ರಗಳು ನಾನು ವಿಷ್ಣು ಅವ್ರ ಜೊತೆ ಮಾಡಿದ್ದೀನಿ. ಆದ್ದರಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಚಿತ್ರನೂ ಮಾಡಿದ್ದೀನಿ. ಆ್ಯಂಡ್ ಒಂದು ರೀತಿ ನನಗೂ ಅವ್ರಿಗೂ ಏನು ಅಂತ ಹೇಳಿದ್ರೆ ಒಂದು ಕಾಂಬಿನೇಷನ್ ಚೆನ್ನಾಗಿತ್ತು. ಅಥವಾ ಈಗ ಹೇಳೋದಾದರೆ ಈಗಿನ ಕಾಲದಲ್ಲಿ ಹೇಳೋದ್ರೆ ಕೆಮಿಸ್ಟ್ರಿ ಅಂತಾರಲ್ಲ, ಆ ಕೆಮಿಸ್ಟ್ರಿ ಚೆನ್ನಾಗಿತ್ತು. ಆ ಕೆಮಿಸ್ಟ್ರಿ ಚೆನ್ನಾಗಿದ್ದಿದ್ರಿಂದನೇ ಮ್ಯಾಥಮೆಟಿಕ್ಸ್ ಸ್ವಲ್ಪ ವರ್ಕೌಟ್ ಆಗಿಬಿಟ್ಟು ಅತಿ ಹೆಚ್ಚಿನ ಚಿತ್ರ ನನಗೆ ಮಾ ಡೈರೆಕ್ಷನ್ ಮಾಡೋ ಅವಕಾಶ ಆ ವಿಷ್ಣುನೂ ಒದಗಿಸ್ಕೊಟ್ರು ಅಂತ ಹೇಳ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಪಿಕ್ಚರ್ನ ಚಿತ್ರಗಳನ್ನ ನಿರ್ಮಾಣ ಮಾಡಬೇಕು ಅಂದರೆ ಅದಕ್ಕೆ ನಾಯಕರೇ ಕಾರಣ ಹೊರತು, ನಾಯಕರು ಕಾರಣ ಇರ್ಬೋದು, ಅದಕ್ಕಿಂತ ಹೆಚ್ಚಿನ ಕಾರಣ ಯಾರು ಅಂದರೆ ನಿರ್ಮಾಪಕರು. ಅವರೇ ನಮ್ಮನ್ನು ಸೆಲೆಕ್ಟ್ ಮಾಡೋದು, ನನ್ನ ಸೆಲೆಕ್ಟ್ ಮಾಡೋದಾಗಲಿ, ನಾಯಕನ ಸೆಲೆಕ್ಟ್ ಮಾಡೋದಾಗಲಿ, ಎಲ್ಲರಾಗಲಿ ಹಣ ಹಾಕಿ ಹಣ ಹಾಕೋರು. ಆಮೇಲೆ ನಾವು ತೆಕ್ಕೊಡ್ಬೇಕಾದ ನಮ್ಮೆಲ್ಲರ ಕರ್ತವ್ಯ ಆಗ್ತಿತ್ತು. ಸೊ ಅದರಿಂದ ಅಷ್ಟು ಪಿಕ್ಚರ್ ಮಾಡಿದಾಗ I think ಯಾವ ಕೆಲವು ಚಿತ್ರಗಳಲ್ಲಿ ಸ್ವಲ್ಪ ಮುಗ್ಗರಿಸಿರ್ಬೋದು, ಕೆಲವು ಚಿತ್ರ ಚೆನ್ನಾಗಿ ಹೋಗಿರ್ಬೋದು. ಬಟ್ ಒಟ್ಟಿನಲ್ಲಿ ವಿಷ್ಣು ಅವ್ರ ಜೊತೆ ನನ್ನ ಪ್ರಯಾಣ ತುಂಬ ಚೆನ್ನಾಗಿತ್ತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೇನು ಅಂತ ಹೇಳಿದ್ರೆ, ನಾನು ವಿಷ್ಣು ಅವ್ರನ್ನ ಇಟ್ಕೊಂಡೇ ನಿರ್ಮಾಣ ಮಾಡಬೇಕು ಅಂತಿದ್ದೆ ಒಂದು ಪಿಕ್ಚರ್ನ. ಯಾಕೆಂದರೆ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಒಬ್ಬ ಒಬ್ಬ ಡೈರೆಕ್ಟ್ರ್ ಆದ ಅಂದರೆ ಡೈರೆಕ್ಟರ್ ಆದಮೇಲೆ ಇನ್ನು ನೆಕ್ಸ್ಟ್ ಏನು ಒಂದು ಸ್ವಲ್ಪ ಪಿಕ್ಚರ್ ಮಾಡಿ ಸಕ್ಸಸ್ ಆಯಿತು ಅಂತ ಹೇಳಿದ್ರೆ ಪ್ರೊಡ್ಯೂಸ್ ಮಾಡೋಣ ಅಂತ ಒಂದು ಆಸೆ ಇರುತ್ತೆ, ಪ್ರೊಡ್ಯೂಸರ್ ಆಗಬೇಕು ಅಂತ ಒಂದು ಆಸೆ. ಸೊ ಆ ಥರ ಪ್ರೊಡ್ಯೂಸರ್ ಆಗಬೇಕು ಅಂತ ನನಗೊಂದು ಆಸೆ ಇತ್ತು. ಆವಾಗ ನನಗೆ ಇದ್ದಿದ್ದು ಬಹಳ ಚಿತ್ರಗಳು ನನ್ನ ನಾಯಕ vishnuvardhan ಆದ್ದರಿಂದ ಅವ್ರನ್ನ ಹೋಗಿ ಡೇಟ್ ಕೇಳಿದೆ. ಅವ್ರು ಯಾಕೋ ಅವರು ಅವರು ಅವ್ರ ಬ್ರದರ್ಗಳು ಸ್ವಲ್ಪ ಹೊಂದಾಣಿಕೆ ನನಗೆ ಸರಿ ಹೋಗಲಿಲ್ಲ. ಅವ್ರ ಬ್ರದರನ್ನೇ ಎಲ್ಲ ಡೇಟ್ ಗೀಟ್ ನೋಡ್ಕೋತಾ ಇದ್ದು. ಅವರು ಏನೋ ಸ್ವಲ್ಪ ನಮಗೂ ಅವ್ರಿಗೂ ಒಂದು ಸ್ವಲ್ಪ ಚಿಕ್ಕ ಮಾತುಕತೆ ಆಯಿತು, ಭಿನ್ನಾಭಿಪ್ರಾಯ ಅಂತ ಹೇಳಬಾರ್ದು, ಮಾತುಕತೆ ಆಯಿತು. ಸರಿ, ನಾನು ಸರಿ ಯಾತಕ್ಕೆ ಅವ್ರಿಗೆ ಬೇಸರ ಅಂತ ಕಾಣಿಸುತ್ತೆ, ಬೇಡ ನಾ ಕೇಳೋದು ಬೇಡ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ ಅವ್ರ ಮನೆಯಿಂದ. ಆಮೇಲೆ ನಾನು ಆ ಚಿತ್ರನ ಪ್ರಭಾಕರ್ ಆ್ಯಂಡ್ ಆರತಿ ಇಟ್ಕೊಂಡು ಮಾಡಿದೆ. ಅದು ಅವರು ಆ ಮುತ್ತೈದೆ ಭಾಗ್ಯ ತುಂಬ ಚೆನ್ನಾಗಿ ಹೋಯಿತು. ಅದೊಂದು ಕಂಟಿನ್ಯೂಯೇಷನ್ ನಾನು ಯೋಚನೆ ಮಾಡಿದೆ. ಇಲ್ಲಿ ಹೆಂಗಿದ್ರು ವಿಷ್ಣು ನನಗೆ ಸಿಗಲಿಲ್ಲ, ವಿಷ್ಣು ಸಿಗದೆ ಇದ್ದಂದ್ರೆ ಯಾತಕ್ಕೋಸ್ಕರ ಪ್ರಭಾಕರ್ ಆರತಿನೇ ಇಟ್ಕೊಂಡು ಪ್ರೀತಿ ವಾತ್ಸಲ್ಯ ಮಾಡಬಾರ್ದು ಅಂತ ಒಂದು ಯೋಚನೆ ಮಾಡಿದೆ. ಅದು ಅದು ನೋಡಿ ಕತೆ ಹಾಕಿ ಮಾಡಿದ್ವು, ಅದು ಚೆನ್ನಾಗಿತ್ತು. ಪ್ರಭಾಕರು ಒಪ್ಕೊಂಡ್ರು, ಆರತಿನೂ ಒಪ್ಕೊಂಡ್ರು. ಆಮೇಲೆ ಅದು ಸಿನಿಮಾನೂ ಆಯಿತು. ಆ ಸಿನಿಮಾ ಆಗುವಾಗ ನಾನು ಅವ್ರಿಗೆ ವಿಷ್ಣುಗೆ ಹೇಳಿದೆ, ಏ ಈ ನೀನು ಮಾಡಬೇಕಾಗಿದ್ದ ಪಿಕ್ಚರ್ ಕಣೋ, ನೀನು ಸಿಗಲೇ ಇಲ್ಲ ನನಗೆ ಅಂತ. ಏ ಹಾಗಾದ್ರೆ ನೋಡು, ಅದೇನೋ ಮಿಸ್ ಆಗೋಗ್ಬಿಡ್ತು, ಬೇಡ, ನೆಕ್ಸ್ಟ್ ಪಿಕ್ಚರ್ ನೀನು ಮಾಡುವಾಗ ನೀನು ನನ್ನೇ ಇಟ್ಕೊಂಡು ಮಾಡಬೇಕು, ಬೇರೆಯವರಲ್ಲ, ನನ್ನ ಇಟ್ಕೊಂಡು ಮಾಡೋದಾದರೆ ಹೇಳು ಅಂತಂದರು. ನಿನ್ನ ಇಟ್ಕೊಂಡೇ ಮಾಡ್ತೀನಿ, ನೀ ಡೇಟ್ ಕೊಡಬೇಕು ನನಗೆ, ನೀ ಬಾ ನಾ ಡೇಟ್ ಕೊಡ್ತೀನಿ ಅಂದರು. ಸರಿ, ನೆಕ್ಸ್ಟ್ ಪಿಕ್ಚರು ನಾನು ಅವ್ರನ್ನ ಕೇಳಿದೆ. ಕತೆಗಳು ಸ್ವಲ್ಪ ಹಾಗೋ ಹೀಗೋ ಏನೋ ಹುಡ್ಕೋದು ಗಿಡ್ಕೋದೆಲ್ಲ ಮಾಡ್ತು. ಆಮೇಲೆ ಕೊನೆಗೆ ಏನಾಯಿತು ಅಂದರೆ ಒಂದು ಪಿಚ್ ಒಂದು ಸಬ್ಜೆಕ್ಟ್ ಫೈನಲೈಸ್ ಆಯಿತು. ಅದು ಏನು ಅಂತ ಹೇಳಿದ್ರೆ ಜೀವನ ಚಕ್ರ. ಜೀವನ ಚಕ್ರದಲ್ಲಿ ವಿಷ್ಣು ಕಥೆನೂ ತುಂಬ ಚೆನ್ನಾಗಿತ್ತು. ಆಮೇಲೆ ಅದ್ರಲ್ಲಿ ಸ್ಟಾರ್ ಕ್ಯಾಸ್ಟು ತುಂಬ ಚೆನ್ನಾಗಿತ್ತು. ಕೋರ್ಸ್ ಅದರ ನಿರ್ಮಾಣ ನಾನೇ ಮಾಡಿದ್ದು. ನಾನು ರಾಜಾರಾಮ್ ಅಂತ. ರಾಜಾರಾಮ್ ಯಾರು ಅಂದರೆ ಛಾಯಾಗ್ರಾಹಕರು. ನಾನು ನನ್ನ ಜೊತೆ ಚಾ ರಾಜಾರಾಮ್ ಅವರು ಹೆಚ್ಚು ಕಮ್ಮಿ ಎಲ್ಲ ಸಿನಿಮಾಗಳು ಅವರು ಮಾಡಿದ್ದಾರೆ. ಮೇ ಬಿ ಒಂದು ಇಪ್ಪತ್ತಾರು ಇಪ್ಪತ್ತೆಂಟು ಪಿಕ್ಚರ್ಗಳು ಮಾಡಿರ್ಬೋದು. ವಿಷ್ಣು ಅವ್ರದ್ದೆಲ್ಲ ಪಿಕ್ಚರು ಅಲ್ಲದೇ ಬೇರೆ ಬೇರೆ ಪಿಕ್ಚರ್ನ ಮಾಡ್ತಿದ್ದಲ್ಲ, ಆವಾಗೆಲ್ಲ ರಾಜಾರಾಮ್ ಸರೇ ಇರ್ತಾ ಇದ್ದಿದ್ದು. ನನಗೆ ನಾನು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದಾಗ ಅವರು ಕ್ಯಾಮರಾಮನ್ ಆಗಿದ್ದರು. ಸೊ ನಮ್ಗೆ ಆವಾಗಿಂದ ಅವ್ರ ಜೊತೆ ನಮ್ಮ ಬಾಂಧವ್ಯ ಬೆಳ್ಕೊಂಡು ಬಂತು. ಆಮೇಲೆ ಈ ಥರ ಆದಾಗ ನಿರ್ಮಾಣ ಮಾಡುವಾಗ ಯಾತಕ್ಕೋಸ್ಕರ ಅವರು ಪಾರ್ಟ್ನರ್ ಆಗಿದ್ದರೆ ಚೆನ್ನಾಗಿರುತ್ತೆ, ಟೆಕ್ನಿಷಿಯನ್ನು ಇಬ್ಬರು ಟೆಕ್ನಿಷಿಯನ್ ಸೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಹಿಂದೆ ದೊರೆ ಭಗವಾನ್ ಕೂಡ ಅದೇ ಥರ ಒಬ್ಬ ಟೆಕ್ನಿಷಿಯನ್ನು ಒಬ್ಬರು ಕ್ಯಾಮ್ರಾಮನ್ ಇದ್ಕೊಂಡು ಮಾಡಿ ಮಾಡಿತ್ತು. ಸೊ ನಮ್ಮದು ಹಾಗೇನೇ ಇರಲಿ ಜೋಡಿ ಅಂದ್ಕೊಂಡು ಮಾಡಿದ್ವು. ಅವರು ಒಪ್ಕೊಂಡ್ರು ರಾಜಾರಾಮ್ ಸರ್. ಅದೇ ಥರ ನಾವು ಮೊದಲು ಪ್ರಭಾಕರ್ ಆರತಿ ಚಿತ್ರ ಮಾಡಿದ್ವು, ಪ್ರೀತಿ ವಾತ್ಸಲ್ಯ. ಅದಾದಮೇಲೆ ಈ ಪಿಕ್ಚರ್ಗೂ ರಾಜಾರಾಮೇ ಪಾರ್ಟ್ನರ್ ಆಗಿದ್ದರು. ಅವ್ರ ಜೊತೆ ನಾನು ಇನ್ನೂ ಮುಂದೆ ಇನ್ನೂ ಒಂದು ಐದು ಸಿನಿಮಾ, ಒಟ್ಟು ಏಳು ನಿರ್ ಚಿತ್ರ ನಿರ್ಮಾಣ ಮಾಡಿದ್ದೀವಿ. ಏಳು ಚಿತ್ರದಲ್ಲೂ ಕೂಡ ನಮಗೆ ರಾಜಾರಾಮ್ ಸಾರ್ ಅನ್ನೋದು ಅಣ್ಣವರು ಅಂತ ಅನ್ನೋದು, ರಾಜಾರಾಮಣ್ಣ ಅಂತ ಕರಿತಾ ಇದ್ದಿದ್ದು. ಅವ್ರ ಜೊತೆ ನಾನು ಏಳು ಸಿನಿಮಾನೂ ಮಾಡಿದ್ವು. ಏಳು ಸಿನಿಮಾದಲ್ಲಿ ಎಲ್ಲನೂ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ ಡೈಲಿ ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ, ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.